ನೋವುಗಳು ಎಲ್ಲ ಕಾಣಿಸ್ಕೊಬಿಡುತ್ತೆ. ಹಾಗಾಗಿ ಆದಷ್ಟು ಕೂಡ ನಾವು ಈಸಿ ಮಾಡ್ಕೊಳ್ಳೋಣ ಲೈಫ್ ಸ್ಟೈಲ್ನ. ನಮಸ್ತೆ, ಇವತ್ತಿನ ವಿಡಿಯೋ ಬಂದು ಎಲ್ಲ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ನಾವು ಒಂದು ಒಳ್ಳೆಯ ಮತ್ತು ಆರೋಗ್ಯಕರವಾದ ಜೀವನ ಶೈಲಿಯನ್ನು ಹೇಗೆ ರೂಪಿಸ್ಕೋಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ನ ನಾನು ಎಲ್ಲ ಮಹಿಳೆಯರಿಗೆ ಹೇಳಲಿಕ್ಕೆ ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ. ಮೊದಲನೇದು ಫ್ರೆಂಡ್ಸ್, ಆದಷ್ಟು ಕೂಡ ನಮ್ಮ ಲೇಡೀಸ್ಗಳು ಇತ್ತೀಚೆಗೆ ಹೇಳ್ತೀನಿ, ಇತ್ತೀಚೆಗೆ ಸ್ವಲ್ಪ ಕ್ಯಾನ್ಸರ್ ಅದು ಇದು ತುಂಬ ಕಾಯಿಲೆಗಳು ಬರ್ತಾಯಿದೆ. ಆದಷ್ಟು ಕೂಡ ನಾವು ಏನು ಮಾಡ್ಬೋದು ಅಂದರೆ ನಮ್ಮ ಕಿಚನಲ್ಲಿರುವಂತಹ ಈ ಪ್ಲ್ಯಾಸ್ಟಿಕ್ ಐಟಮ್ಸ್ಗಳನ್ನ ನಾವು ಕಮ್ಮಿ ಮಾಡ್ಕೋಬೋದು. ನಮ್ಮ ಹೆಲ್ದಿ ಲೈಫ್ ಸ್ಟೈಲ್ಗೆ ಆರೋಗ್ಯ ಮುಖ್ಯ. ನಾನು ಹೇಳ್ತಾ ಇದ್ದೀನಿ, ಮೊನ್ನೆ ಒಬ್ಬರು ಮನೆಗೆ ಹೋಗಿದ್ದೆ ನಾನು. ಅವ್ರ ಮನೆಯಲ್ಲಿ ಏನೇ ಪಾರ್ಸಲ್ ಬಂದರೂ ಕೂಡ ಡಬ್ಬಗಳು ಬರುತ್ತಲ್ಲ, ಏನು ರಾಶಿ ಇಟ್ಕೊಂಡಿದ್ದಾರೆ ಡಬ್ಬಗಳ. ನಾನಂತೀನಿ ಇದು ಅವಶ್ಯಕತೆ ಇಲ್ಲ ಅಲ್ವಾ ಅಂತ. ಮತ್ತು ಅವ್ರ ಮಕ್ಳ ಕಾಲದಲ್ಲಿ ಆ ಮಕ್ಳಿಗೊಂದು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಆಗಿದೆ. ಆವಾಗ ಮಗುಗೆ ಚಿಕ್ಕ ಮಗು ಇರಬೇಕಾದ್ರೆ ತಿನ್ನಿಸ್ತಿದ್ದ ಪಿಡಿಯಾಶೂರ್ ಇರ್ಬೋದು, ಹಾರ್ಲಿಕ್ಸ್ ಇರ್ಬೋದು, ಬೋರ್ಮಿಟ ಡಬ್ಬಗಳೆಲ್ಲ ಸ್ಟಾಕ್ ಇದ್ದಾವೆ ಮನೆಯಲ್ಲಿ. ನಾನು ಮತ್ತೆ ಹೇಳ್ತೀನಿ, ಇದರಲ್ಲಿ ನೀವು ಅನ್ಕೋಬೋದು ದುಡ್ಡಿ ದುಡ್ಡಿರೋರೇನೋ ತಂದಿಟ್ಕೊಬಿಡ್ತಾರೆ, ದುಡ್ಡು ಇಲ್ಲದೇ ಇರೋರು ಪಾಪ ಬಡವರು ಏನು ಮಾಡಬೇಕು? ಇಲ್ಲಿ ಬಡವರು ಶ್ರೀಮಂತರು ಅನ್ನೋದು ಮ್ಯಾಟರ್ ಆಗೋದಿಲ್ಲ. ಈಗಿನ ಜೀವನ ಶೈಲಿಗೆ ನಾವು ಇಷ್ಟು ಬದಲಾವಣೆ ಮಾಡಿಕೊಳ್ಳೇಬೇಕು. ನಾವು ಬಡವರು ಅಂತ ಅಂದ್ಬಿಟ್ಟು ಯಾರು ಏನು ಅಷ್ಟು ಏನು ಇದಾಗಿ ಯಾರು ಕೂಡ ಜೀವನ ಮಾಡೋದಿಲ್ಲ. ಈಗ ಒಂದು ಬಟ್ಟೆ ಒಂದು ಟ್ರೆಂಡ್ ಬಂತು ಅಂದರೆ ಎಲ್ಲ ತೊಗೋತಾರೆ, ಪ್ರತಿಯೊಬ್ಬರ ಹತ್ರನೂ ಸ್ಮಾರ್ಟ್ ಮೊಬೈಲ್ ಇದೆ. ಒಂದು ಮೊಬೈಲ್ ಇದೆ ಅಂತ ಅಂದರೆ ಪ್ರತಿ ತಿಂಗಳು ಕೂಡ ರೀಚಾರ್ಜ್ ಮಾಡಿಸ್ಲೇಬೇಕು. ಅಷ್ಟು ಆಗ್ತಾಯಿಲ್ಲ ಜೀವನ ಅಂತ ಅನ್ನೋರು ಯಾರೂ ಇಲ್ಲ. ಅದು ಯಾರಾದರೂ ಇದ್ದರೆ ಅವ್ರು ನಮ್ಮ ವಿಡಿಯೋ ನೋಡ್ ನೋಡ್ತಲೂ ಕೂಡ ಇರೋದಿಲ್ಲ. ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ, ಅದರಲ್ಲಿ ರೀಚಾರ್ಜ್ ಮಾಡಿಸ್ಕೊಂಡು ನೋಡ್ತಿದ್ದೀರಿ ಅಂದರೆ ತಕ್ಕ ಮಟ್ಟಿಗೆ ಈಗ ನಾನು ಹೇಳುವಂಥ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಬಹುದು. ಫಾಲೋ ಮಾಡಿದರೆ ಮಾತ್ರ ಒಂದು ಆರೋಗ್ಯಕರವಾದ ಜೀವನ ಶೈಲಿನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ. ಏಕೆಂದರೆ ನಿಮಗೆ ಗೊತ್ತಿರ್ಬೋದು, ಪ್ಲಾಸ್ಟಿಕ್ ಅನ್ನ ಇರ್ಬೋದು, ಬಿಸಿ ಚಪಾತಿ ಇರ್ಬೋದು, ಒಂದು ಪ್ಲಾಸ್ಟಿಕ್ ಪ್ಲೇಟ್ನಲ್ಲಿ ಹಾಕಿದಾಗ ಅದ್ರ ಸೈಡ್ನಲ್ಲೆಲ್ಲ ಒಂಥರ ಸಿಪ್ಪೆ ಥರ ಎದ್ದು ಬರುತ್ತೆ ನೋಡಿ. ಅದು ನಮಗೆ ಗೊತ್ತಿಲ್ದಂಗೆ ನಮ್ಮ ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತೆ. ಅದರಿಂದಲೇ ಈಗೆಲ್ಲ ಕ್ಯಾನ್ಸರ್ ಅಂತೆ ಅದು ಇದು ಎಲ್ಲ ಕಾಯಿಲೆಗಳು ಶುರುವಾಗ್ತಿರೋದು. ನಾನು ದಯವಿಟ್ಟು ಹೇಳ್ತೀನಿ, ಆದಷ್ಟು ಇದನ್ನೆಲ್ಲ ಒಂದೇ ಸಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ ನಾನು. ನಿಧಾನ ನಿಧಾನವಾಗಿ ನಿಮ್ಮ ಕಿಚನಲ್ಲಿರುವಂಥ ಪ್ಲಾಸ್ಟಿಕ್ ಯಾವುದೇ ಥರ ಡಬ್ಬ ಇರ್ಬೋದು, ಪ್ಲೇಟ್ಗಳು, ನೀರು ಕುಡಿಯೋ ಲೋಟಗಳು, ಕೆಲವೊಬ್ರಿಗೆ ಇಷ್ಟ ಡಿಮಾರ್ಟಿಗೆ ಹೋದರೆ ಒಂದು ಪ್ಲಾಸ್ಟಿಕ್ ಲೋಟಗಳು ಚೆನ್ನಾಗಿದೆ ಅಂತ ಮಕ್ಕಳಿಗೆ ತಂದುಬಿಡೋದು. ಹೌದು, ನಾನು ಒಂದು ಟೈಮ್ನಲ್ಲಿ ಕೆಲವೊಂದು ಪ್ಲಾಸ್ಟಿಕ್ ವಸ್ತುಗಳು ಈಗಲೂ ಕೂಡ ನನ್ನ ಹತ್ರನೂ ಕೂಡ ಕೆಲವೊಂದು ವಸ್ತುಗಳಿದೆ. ನಾವು ಜಲ್ದಿ ಎಕ್ದಮ್ ತಕ್ಷಣವೇ ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ನೋಡಿ, ನಮ್ಮ ಅಜ್ಜಿಯವ್ರ ಕಾಲದಲ್ಲಿ ಏನಿರ್ತಿತ್ತಿಲ್ಲ, ಸ್ಟೀಲ್ ಡಬ್ಬಗಳನ್ನಲ್ಲೇ ಇಟ್ಕೋತಿದ್ರು, ಅಲ್ಯೂಮಿನಿಯಂ ಡಬ್ಬದಲ್ಲೇ ಇಟ್ಕೋತಿದ್ರು. ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋರು. ಅದರೊಳಗಡೆ ಕಾಳು ಕಡ್ಡಿ ದವಸ ಧಾನ್ಯ ಎಲ್ಲನೂ ಸಹ ತುಂಬ್ಕೊಂಡಿರೋರು. ಯಾವುದೇ ರೀತಿ ಕಾಯಿಲೆ ಇರಲಿಲ್ಲ, ಕಸಲೆ ಏನೂ ಇರಲಿಲ್ಲ, ಎಷ್ಟು ಆರೋಗ್ಯವಾಗಿರ್ತಿದ್ರು. ಈಗ ಈ ಡಿಮಾರ್ಟ್ಗಳಲ್ಲಿ ಅಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಪದಾರ್ಥಗಳು ಎಷ್ಟು ಡಿಸೈನ್ ಡಿಸೈನ್ ವೆರೈಟಿ ವೆರೈಟಿ ಬರ್ತದೆ. ಇಕೋ ಫ್ರೆಂಡ್ಲಿ ಪ್ಲಾಸ್ಟಿಕ್ಕು ಕೂಡ ಇದೆ ಅಂತ ಹೇಳ್ತಾರೆ. ನಾನು ಅಂತೂ ಅದೆಲ್ಲ ಖರೀದಿ ಮಾಡಿಲ್ಲ. ಇದೆ, ಅದು ಸ್ವಲ್ಪ ಕಾಸ್ಟ್ಲಿಗೆ ಸಿಗುತ್ತೆ, ಅದು ಆರೋಗ್ಯಕ್ಕೆ ಯಾವುದೇ ರೀತಿ ಹಾನಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದು ಹಾನಿ ಮಾಡಲಿ ಬಿಡಲಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕೇ. ನಾನು ಹೇಳೋದೇನು ಅಂತಂದರೆ, ಮತ್ತೆ ಅಂತ ಹೇಳ್ತಾರೆ ಗ್ಲಾಸ್ ಪದಾರ್ಥಗಳು ಉಪಯೋಗಿಸ್ಬೋದು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಗ್ಲಾಸ್ಗಳನ್ನ ಮ್ಯಾನೇಜ್ ಮಾಡಲಿಕ್ಕೆ ತುಂಬಾ ಕಷ್ಟ. ನಮ್ದು ಸ್ವಲ್ಪ ಬ್ಯುಸಿ ಲೈಫ್ನಲ್ಲಿ ಒಂದೇ ಹೆಸ್ರು ಕೆಲಸ ಮಾಡ್ಬೇಕಾದ್ರೆ ಅದು ಏನಾದರೂ ಕೈ ತಪ್ಪು ಒಡೆದೋದ್ರೆ ಅದು ಕ್ಲೀನ್ ಮಾಡೋದಿರ್ಬೋದು, ಅಥವಾ ಊಟದಲ್ಲೇ ಒಡೆದೋದ್ರೆ ಅಂದರೆ ಒಂದು ನಮಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋಲ್ಲ. ಹಂಗೆ ಅಂದ್ಬಿಟ್ಟು ಯಾರು ಕೂಡ ಮ್ಯಾನೇಜ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ದೊಡ್ಡ ದೊಡ್ಡವರೆಲ್ಲ ಯೂಸ್ ಮಾಡ್ತಾರೆ, ಅವರಿಗೆ ಆ ಥರ ಲೈಫ್ ಸ್ಟೈಲ್ ಇರುತ್ತೆ. ಮತ್ತು ಕೆಲಸದವ್ರು ಇರ್ತಾರೆ, ಅವರು ಮ್ಯಾನೇಜ್ ಮಾಡ್ತಾರೆ. ಹಂಗಂತ ಅಂದ್ಬಿಟ್ಟು ಎಲ್ಲರೂ ಗ್ಲಾಸ್ನೇ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ, ಆಗೋದಿಲ್ಲ. ಅದಕ್ಕಿಂತ ಸ್ಟೀಲ್ ತೊಗೊಳ್ಳಿ. ಸ್ಟೀಲ್ ಡಬ್ಬಗಳು ಏನಿಲ್ಲ, ಒಂದು ಸಲ ಒಂದು ಎರಡು ಸಾವಿರ ರೂಪಾಯಿಂದು ಒಂದು ಎರಡು ಡಜನ್ನು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಎರಡು ಸಾವಿರ ಇಲ್ಲಾಂದರೆ ನಾಲ್ಕು ಸಾವಿರನೇ ಹೋಗಲಿ ಬಿಡಿ. ಒಂದು ತಂದು ಇಟ್ಟರೆ, ಒಂದು ಡಜನ್ ತಂದು ಇಟ್ಕೊಂಡ್ರು ಕೂಡ ತುಂಬ ವರ್ಷ, ತುಂಬ ಲಾಂಗ್ ಟೈಮ್ ಬರುತ್ತೆ, ಯೂಸ್ ಆಗುತ್ತೆ. ಇಲ್ಲ ಒಂದು ಒಡೆದೋಗೋದಿಲ್ಲ. ಒಂದು ಇದು ಒಂದು ಒಳ್ಳೆ ಕ್ವಾಲಿಟಿನ ಒಂದು ಸಲ ಇನ್ವೆಸ್ಟ್ ಮಾಡಿಬಿಟ್ರೆ ಒಂದು ಹತ್ತು ವರ್ಷ ಯೂಸ್ ಮಾಡ್ಬೋದು. ನಾನು ಇಲ್ಲಾಂದರೂ ಕೂಡ ಒಂದು ಏಳು ವರ್ಷ ಆಯಿತು ಇದು ಸ್ಟೀಲ್ ಡಬ್ಬಗಳನ್ನ ಒಂದು ಡಜನ್ ತೊಗೊಂಡಿದ್ದೆ, ಏನಾಗಿಲ್ಲ. ಈಗಲೂ ಕೂಡ ಆ ಸ್ಟಿಕ್ಕರ್ದು ಒಂದೊಂದು ಹಂಗೆ ಇದೆ. ಅಷ್ಟು ಒಟ್ಟಿನಲ್ಲಿ ಇನ್ನೂ ಕೂಡ ಏ ಹೊಸಾದ್ರ ಥರ, ಅದಂತೂ ಕ್ಲೀನ್ ಮಾಡಿದಾಗಂತೂ ಹೊಸಾದ್ರ ಥರ ಕಾಣಿಸುತ್ತೆ. ಲಾಂಗ್ ಟೈಮ್ ಬಳಕೆನೂ ಬರುತ್ತೆ. ನಮ್ಮ ಆರೋಗ್ಯ ಕೂಡ ಯಾವುದೇ ರೀತಿ ಎಫೆಕ್ಟ್ ಮಾಡೋದಿಲ್ಲ. ನಾನು ಅದೇ ಹೇಳೋದು, ಆದಷ್ಟು ಕೂಡ ಈ ಪ್ಲಾಸ್ಟಿಕ್ ಪದಾರ್ಥಗಳನ್ನ ಬಳಸೋದನ್ನ ಕಮ್ಮಿ ಮಾಡ್ಕೊಳ್ಳಿ. ಮಾರ್ಕೆಟಿಗೆ ಒಂದು ಬ್ಯಾಗ್ ಯೂಸ್ ಮಾಡಿ, ಬಟ್ಟೆ ಬ್ಯಾಗ್ ಇರ್ಬೋದು, ಗೋಣಿ ಚೀಲದ ಥರದಲ್ಲಿ ಈಗೇನು ಮಾರ್ಕೆಟ್ನಲ್ಲಿ ಒಳ್ಳೊಳ್ಳೆ ಬ್ಯಾಗ್ಗಳು ಬರುತ್ತೆ, ಆ ರೀತಿ ಬ್ಯಾಗು ಯೂಸ್ ಮಾಡಿ. ಅವ್ರು ಕೊಡ್ತಾರೆ ಅಂತ ಅಂದ್ಬಿಟ್ಟು ಈ ಕವರ್ಗಳನ್ನ ಇಷ್ಟು ತುಂಬ್ಕೊಬಂದ್ಬಿಟ್ಟು ಮನೆಯಲ್ಲಿ ರದ್ದಿ ಅಂಗಡಿ ಏನು ಮಾಡ್ಕೊಳ್ಳೋದೇನು ಬೇಡ. ಮತ್ತು ಇನ್ನೊಂದು ಅಂತಂದರೆ, ಆದಷ್ಟು ಕೂಡ ಜೀವನನ ಒಂದು ಸ್ವಲ್ಪ ಸರಳವಾಗಿ ಈಸಿಯಾಗಿ ಹೋಗೋ ಹಾಗೆ ನಾವು ಮಾಡ್ಕೊಳ್ಳೋಣ. ನಮ್ಮ ಮನೆ ಇರ್ಬೋದು, ನಮ್ಮ ಜೀವನ ಶೈಲಿನ. ಏನು ಗೊತ್ತಾ, ಒಬ್ಬರು ಮನೆಗೆ ಹೋಗಿದ್ದೆ, ಯಾರು ಅಂತ ಹೆಸರು ಬೇಡ. ಅವ್ರ ಮನೆ ಹಾಲ್ನಲ್ಲೂ ಕೂಡ ಎರಡು ಡಬಲ್ ಕಾಟು, ಡಬಲ್ ಕಾಟು ದೊಡ್ಡ ಸೈಜು ಮಂಚ ಹೇಳ್ತೀವಲ್ಲ ಅದು ಹಾಲ್ನಲ್ಲೂ ಕೂಡ ರೂಮ್ನಲ್ಲೂ ಕೂಡ. ಯಾಕೆಂದರೆ ಅವ್ರ ಮನೆ ಅತ್ತೆ ಮಾವ, ಸೊಸೆ, ಮಗ, ಒಬ್ಬಳು ಮಗಳು, ಇಷ್ಟು ಜನ. ಮತ್ತು ಅವ್ರ ಅತ್ತೆ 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 ಇಷ್ಟು ಜನ ಇದ್ದಾರೆ ಅಂದಾಗ ಅವರು ಬೆಡ್ರೂಮ್ನಲ್ಲಿ ಮಗ ಸೊಸೆ ಮಲ್ಕೋತಾರೆ, ಹಾಲ್ನಲ್ಲಿ ಒಂದು ಮಂಚದಲ್ಲಿ ಅವ್ರಿಗೆ ಅಂದರೆ ಗಂಡ ಹೆಂಡ್ತಿ ಮಲ್ಕೋತಾರೆ, ಇನ್ನೊಂದರಲ್ಲಿ ಅಜ್ಜಿ ಮತ್ತು ಮೊಮ್ಮಗಳು, ಒಬ್ಬಳು ಮಗಳು, ಇಷ್ಟು ಜನ ಮಲ್ಕೋತಾರೆ. ನಾನು ಹೇಳಿದೆ, ಹಾಲ್ನಲ್ಲಿ ಇಷ್ಟೊಂದರೆ ಯಾಕೆ ತಿರುಗಾಡಲಿಕ್ಕೆ ಜಾಗ ಇಲ್ಲ, ಮಲ್ಗೋದು ನಾವು ಒಂದು ದಿವ್ಸಕ್ಕೆ ಮಲ್ಗೋದು ಏನು ಆರು ಗಂಟೆ, ಏಳು ಗಂಟೆ, ಇನ್ನೂ ಜಾಸ್ತಿ ಅಂದರೆ ಎಂಟು ಗಂಟೆ ಅಂತ ಅಂದ್ಕೊಳ್ಳಿ. ಎಂಟು ಗಂಟೆ ಯಾರೂ ಮಲಗೋದಿಲ್ಲ, ಇಷ್ಟು ಸಮಯ ಸಿಗೋದೇ ಇಲ್ಲ. ಏಳು ಗಂಟೆ ನಿದ್ದೆ ಮಾಡಲಿಕ್ಕೆ ಮನೆಯಲ್ಲೆಲ್ಲ ಎರಡೆರಡು ಡಬ್ಬಲ್ ಕಾಟ್ ಇಟ್ಕೊಂಡ್ರೆ ತಿರ್ಗಾಡೋದೆಲ್ಲಿ, ಜೊತೆಯಲ್ಲಿ ಒಂದು ಊಟಕ್ಕೆ ಕೂತ್ಕೊಳ್ಳೋದು ಯಾ ಹೇಗೆ? ಈಗ ನೋಡಿ, ನಮ್ಮನೆ ತುಂಬ ಚಿಕ್ಕದಿದೆ, ನಮಗೆ ಇಷ್ಟು ಅವಶ್ಯಕತೆಗೆ ಒಂದು ಫ್ರಿಜ್ಜು, ಒಂದು ವಾಷಿಂಗ್ ಮಿಷಿನು ಒಂದು ಬೇಕೇ ಬೇಕು ಅಂದರೆ ಅದನ್ನ ಇಟ್ಕೊಳ್ಳೋಣ. ಚಿಕ್ಕದಿರೋ ಮನೆ, ಈಗ ಫ್ರಿಜ್ಜು ವಾಷಿಂಗ್ ಮಿಷಿನ್ ಇಲ್ಲ ಅಂದರೆ ಜೀವನ ಮಾಡೋಕ್ಕಾಗೋದಿಲ್ಲ. ಅದು ಬೇಕೇ ಬೇಕು ಇಟ್ಕೊಂಡು ಇನ್ನೊಂದಿಷ್ಟು ಅಗಲದಲ್ಲಿ ಹೆಂಗೋ ಉಸಿರು ಕಟ್ಟಾಗಿ ಹೆಂಗೋ ಜೀವನ ಮಾಡಿ, ಯಾಕೆಂದರೆ ಅದು ನಮ್ಮ ಪರಿಸ್ಥಿತಿ. ಯಾಕೆಂದರೆ ನಾನು ಕೂಡ ಹತ್ತು ವರ್ಷ ಹಂಗೆ ಜೀವನ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ನಿಮ್ಮದು ಅಟ್ಲೀಸ್ಟ್ ಒಂದು ಬಿ ಎಚ್ ಕೆ ಮನೆ ಇದೆ, ಅದರಲ್ಲಿ ಒಂದು bedroom, hall, kitchen, toilet, bathroom ಇದೆ. ಯಾಕೆ ಮಲ್ಕೊಳ್ಳೋದು ಏಳು ಗಂಟೆಗೆ ಮೂರು ಮೂರು ಮಂಚ ಯಾಕೆ? ಏನು ಇದ್ರ ಒಳ್ಳೊಳ್ಳೆ ಹಾಸಿಗೆಗಳು ಬರ್ತದೆ, ಅದನ್ನೇ ಹಾಸ್ಕೊಂಡು ಫೋಲ್ಡ್ ಮಾಡಿ ಇಟ್ಬಿಟ್ರೆ ಇಡೀ ದಿನ ಆರಾಮಾಗಿರ್ಬೋದು ಅಲ್ವರ? ನಾನು ಅವ್ರನ್ನ ಕೇಳಿದೆ ಕೂಡ, ಅಲ್ಲ ಮಲ್ಕೊ ಯಾಕೆ ಮನೆ ತುಂಬ, ಅಯ್ಯೋ ಇವಾಗ ಯಾರು ಇಷ್ಟಪಡ್ತಾರೆ ನೆಲದಲ್ಲಿ ಮಲ್ಕೊಳ್ಳೋಕ್ಕೆ? ಮ ಯಾರು ಕೂಡ ನೆಲದಲ್ಲಿ ಮಲ್ಕೊಳ್ಳೋಕೆ ಇದು ಮಾಡೋದಿಲ್ಲ, ಎಲ್ಲರಿಗೂ ಮಂಚನೇ ಬೇಕು, ಇನ್ನೇನು ಮಾಡೋದು, ಹಿಂಸೆ ಆಗ್ತದೆ ಇಟ್ಕೊಂಡಿದ್ವಿ ಅಂತಂದರು. ಆದರೆ ಅವ್ರದ್ದು ಅವ್ರ ಲೈಫ್ ಸ್ಟೈಲು, ಅವ್ರಿಗೆ ಇಷ್ಟ ಆಗ್ಬೋದು, ಓಕೆ. ನಾನು ಹೇಳುವಂಥದ್ದು ಏಕೆ ಅಂತಂದರೆ, ಅತ್ತ ಈ ಉಸಿರು ಕಟ್ಟಿ ಜೀವನ ಮಾಡೋದು ಬೇಡ. ಆದಷ್ಟು ಕೂಡ ನಮಗೆ, ಅದರಲ್ಲೂ ಕೂಡ ನಮ್ಮ ಹೆಣ್ಮಕ್ಳುಗಳಿಗೆ, ನಮ್ಮ ಲೇಡೀಸ್ಗಳಿಗೆ ಸ್ವಲ್ಪ ಈಸಿಯಾಗಿರಲಿ ಮನೆ ಕೆಲಸ ಆಗಿರ್ಬೋದು ಎಲ್ಲ, ಅಂದರೆ ಸ್ವಲ್ಪ ರಿಲ್ಯಾಕ್ಸಾಗಿ ಜೀವನ ಮಾಡೋಣ. ಗಳಲ್ಲಿ ಕಿಚನ್ ಮೇಕವರ್ ಮಾಡಿರ್ತಾರೆ, ಅದು ಹೇಗೆ ಮೇಂಟೈನ್ ಮಾಡ್ತಾರೋ ಭಗವಂತನಿಗೆ ಗೊತ್ತು. ನಿಜವಾಗ್ಲೂ ಆಗೋದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಅದು ಚಿಮ್ನಿ ಗಿಮ್ನಿ ಇಟ್ಕೊಂಡಿರ್ತಾರೆ, ಅದು ಓಕೆ, ಅದು ಎಳೀತದೆ, ಅದು ಕಿಚನ್ ಅಷ್ಟು ಗಲೀಜಾಗೋದಿಲ್ಲ. ಈ ಕಿಟಕಿ ಇಲ್ಲ, ಚಿಮ್ನಿ ಇಲ್ಲ, ಕೆಲವೊಂದು ಬಿಲ್ಡಿಂಗ್ ಮನೆಗಳಲ್ಲಿ ಕಿಟಕಿನೇ ಕೊಡೋದಿಲ್ಲ. ಅಲ್ಲಿ ನಾವು ಹೇಗೆ ಅವಾಗ ಹೋಗೋದಿಲ್ಲ, ನಾವು ಮಾಡಿದೆಲ್ಲ ಚಿಕ್ಕಡ್ ಚಿಕ್ಕಡ್ ಥರ ವಾರಕ್ಕೊಂದ್ಸಲ ತೊಳೆದ್ರು ಪಾತ್ರೆಗಳಲ್ಲೆಲ್ಲ ಚಿಕ್ಕಡ್ ಚಿಕ್ಕಟ್ಟು. ಅಂಥದ್ರನ್ನ ನಾವಿಲ್ಲಿ ಇರೋ ಬರೋ ಪಾತ್ರೆ ವರ್ಷಕ್ಕೊಂದ್ಸಲ ಹಬ್ಬಗಳಿಗೆ ತೆಗಿತೀವಲ್ಲ ಪೂಜೆಗೆ, ಅವೆಲ್ಲ ಜೋಡಿಸ್ಕೊಂಡಾಗ ಅಂದರೆ ಅದನ್ನು ಕ್ಲೀನ್ ಮಾಡೋದು, ಅದನ್ನು ತೆಗಿಯೋದು, ಅದರಲ್ಲೂ ಕೂಡ ಒಂದಿಷ್ಟಾಗಲ ಕಿಚನ್ ಟಪ್ಪಲ್ಲಿ ಈಗ ನೋಡಿ ಒಂದು ಗ್ಯಾಸ್ ಸ್ಟವ್ ಅದು ಇಂಪಾರ್ಟೆಂಟ್ ಬೇಕೇ ಬೇಕು, ಒಂದು ಸ್ಟ್ಯಾಂಡ್ ಬೇಕೇ ಬೇಕು. ಏಕೆಂದರೆ ಒಂದು ಚಾಯ್ ಚಾಯ್ ಬತ್ತಿ, ಸಕ್ಕರೆ ತಕ್ಷಣ ಬೇಕಾಗೋದು, ಒಂದು ಎಣ್ಣೆ ಕಿಟ್ಟನ್ಗೆಲ್ಲ ಇಟ್ಕೊಳ್ಳಿಕ್ಕೆ. ಮತ್ತು ಒಂದೊಂದು ಸಿಂಕ್ ಇರುತ್ತೆ, ಇನ್ನೊಂದರಲ್ಲಿ ಅಂತೂ ಸ್ವಲ್ಪ ಕುಡಿಯೋ ನೀರಿಂದು ಏನೋ ಒಂದು ನೀರಿಂದು ತಕ್ಷಣ ಹಾಕ್ಲಿಕ್ಕೆ. ಇನ್ನು ಚಪಾತಿ ಗಿಪಾತಿ ಎಲ್ಲ ಒತ್ತಲಿಕ್ಕೆ ಒಂದಿಷ್ಟು ಟಪ್ನ ಜಾಗ ಬೇಕೇ ಬೇಕು. ಅದು ಇದರಲ್ಲಿ ಇಷ್ಟು ಇದ್ರ ಮೇಲೂ ಕೂಡ ನಾವೊಂದು ಕಿಚನ್ ಮೇಕವರ್ ಅಂತ ಅಂದ್ಬಿಟ್ಟು ಇರೋದು ಬರೋದೆಲ್ಲ ಯೂಸ್ ಮಾಡೋದು ಮಾಡದೇ ಇರೋದು ಚೆನ್ನಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ, ವಾವ್ ಅನಿಸುತ್ತೆ. ನಿಜವಾಗ್ಲೂ ಮೇಂಟೈನ್ ಮಾಡೋರಿಗೆ ಒಂದು ದೊಡ್ಡ ಸಲಾಮ್ ಅಂತಲೇ ಹೇಳ್ತೀನಿ ನಾನು. ನಿಜವಾಗ್ಲೂ ಆಗೋದಿಲ್ಲ, ತುಂಬಾ ಕಷ್ಟ.
ಅವರೇನೋ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ವ್ಯೂಸ್ ಬರುತ್ತೆ, ಒಂದು ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ, ಬಂದವ್ರಿಗೆ ಒಳ್ಳೆ ಖುಷಿ ಆಗ್ತದೆ, ವಾವ್ ಅಂತ ಅಂತಾರೆ, ಅಥವಾ ನಮಗೂ ಖುಷಿ ಆಗ್ತದೆ ಅಂತ ಇಟ್ಕೋಬೋದು. ಮೇಂಟೈನ್ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ. ನಾನು ಅನ್ಕೋತೀನಿ ಅವಶ್ಯಕತೆ ಇಲ್ಲ. ಈಗ ನೋಡಿ, ಮನೆ ನೀಟಾಗಿ ಸೀಟಿ ಎಲ್ಲೂ ಧೂಳಿಲ್ದಂಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಥಿಂಗ್ಸ್ ಇಟ್ಕೊಂಡು, ಅಂದರೆ ನಿಮಗೆ ನಮಗೆ ಶಕ್ತಿ ಎಲ್ಲ ಅವ್ರವ್ರ ತಕ್ಕಾಗಿ ಇಲ್ಲ, ನಮಗೆಲ್ಲ ಇಟ್ಕೊಳ್ಳೋ ಶಕ್ತಿ ಅಂದರೆ ಇಟ್ಕೊಳ್ಳಿ. ಹಂಗಂತ ಅಂದ್ಬಿಟ್ಟು ಅದು ರದ್ದಿ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳೋದಷ್ಟೇ. ಈಗ ತೊಗೊಳ್ಳೋ ವಸ್ತುನೇ ಒಳ್ಳೆ ಒಳ್ಳೆ ಕ್ವಾಲಿಟಿನಲ್ಲಿ ಯೂಸ್ ಆಗುವಂಥದ್ದು, ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ, ಮತ್ತು ಒಂದು ಎಕ್ಸ್ಟ್ರಾ ವಸ್ ದುಡ್ಡು ಕೊಟ್ಟರು ಕೂಡ ತೊಗೊಳ್ಳಿ. ಹಂಗಂತ ಅಂದ್ಬಿಟ್ಟು ಕಣ್ಣಿಗೆ ಕಾಣಿಸೋದೆಲ್ಲ ತೊಗೊಂಡು ತುಂಬಿಕೊಂಡ್ರೆ ನಮಗೇನೆ ಕಿಚನ್ನಿಗೆ ಹೋದರೆ ಸಾಕು, ಏನೋ ಅದನ್ನು ಕ್ಲೀನ್ ಮಾಡೋದ್ರಲ್ಲೇ ಅರ್ಧ ದಿನ ಕಳೆದೋಗ್ಬಿಡುತ್ತೆ. ಅದಕ್ಕೆ ನಾನು ಲೇಡೀಸ್ಗಳಿಗೆ ಹೇಳೋವಂಥದ್ದು, ಒಂದು ಸ್ವಲ್ಪ ಈಸಿಯಾಗಿ ಹೋಗಬೇಕು. ಈಗ ನಾವು ಒಂದು ಕಿಚನ್ಗೆ ಹೋಗ್ತೀವಿ, ನಮ್ಗೊಂದು ಕೆಲಸ ಮಾಡಬೇಕು ಅಂದರೆ ನಮ್ಮದೊಂದು ಟೈಮ್ ಇರುತ್ತೆ. ಏಕೆಂದರೆ ಈಗ ಒಂದು ಅಡುಗೆ ಅಂದರೆ ನಾವು ಒಂದು ಗಂಟೆ ಒಂದೂವರೆ ಗಂಟೆ ಟೈಮ್ ಕಿಚನಲ್ಲಿ ನಿಲ್ಲೋಕ್ಕೆ ಸಾಧ್ಯ. ಅದಕ್ಕಿಂತ ನಿಲ್ಬೋದು, ಶಕ್ತಿ ಇರೋರು ನಿಲ್ತೀರೇನೋ, ಆದರೆ ಅದಕ್ಕಿಂತ ನಿಲ್ಲಕ್ಕೋದ್ರೆ ಬೆನ್ನು ನೋವು, ಕಾಲು ನೋವುಗಳು, ಅದರಲ್ಲೂ ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಆಯಿತು ಅಂದರೆ ಇಲ್ಲದೇ ಇರೋ ನೋವುಗಳೆಲ್ಲ ಕಾಣಿಸ್ಕೊಬಿಡುತ್ತೆ. ಹಾಗಾಗಿ ಆದಷ್ಟು ಕೂಡ ನಾವು ಈಸಿ ಮಾಡ್ಕೊಳ್ಳೋಣ ಲೈಫ್ ಸ್ಟೈಲ್ನ, ಆಯ್ತಲ್ವರ? ಹಾಲ್ನಲ್ಲೂ ಕೂಡ ಅಷ್ಟೇ. ಈಗ ಒಂದು ಟಿ ವಿ ಬೇಕು, ಟಿಪಾಯ್ ಬೇಕು, ಸೋಫಾ ಬೇಕು, ಇನ್ನು ಇಂಪಾರ್ಟೆಂಟ್ ಇಲ್ಲ ಬೇಕು, ಇದು ನಮ್ಮ ಜೀವನಕ್ಕೆ ಬೇಕು ಅನ್ನೋದೆಲ್ಲ ಇಟ್ಕೊಳ್ಳೋಣ. ಹಂಗನ್ಬಿಟ್ಟು ಇಲ್ಲದೇ ಇರೋದೆಲ್ಲ ತುಂಬಿಕೊಂಡ್ರೆ ನಿಮಗೆ ಕೆಪಾಸಿಟಿ ಇದೆ ತಗೊಂಡು ಬರಲಿಕ್ಕೆ, ನೀವೆಲ್ಲ ಖರೀದಿ ಮಾಡ್ಬೋದು ಅಂತಂದರೆ ಅದು ಒಂದನ್ನೇ ಅದಕ್ಕೆ ಇನ್ವೆಸ್ಟ್ ಮಾಡಿ ಒಳ್ಳೊಳ್ಳೆ ಕ್ವಾಲಿಟಿನ ಖರೀದಿ ಮಾಡಿ, ಲಾಂಗ್ ಟೈಮ್ ಯೂಸ್ ಆಗೋ ಹಾಗೆ. ಅದನ್ನು ಸಿಕ್ಸೋದು ಗೋಡೆಗೆ, ಇದನ್ನು ಸಿಕ್ಸೋದು, ಒಂಥರ ಜಾತ್ರೆ ಥರ ಮಾಡಿಕೊಂಡ್ರೆ ತುಂಬ ಹಿಂಸೆ ಆಗ್ತದೆ ಮೇಂಟೈನ್ ಮಾಡೋದು. ನೋಡಿ, ನಿಮಗೆ ಅದು ಯೂಸ್ ಆಗ್ತದಾ, ಯೂಸ್ ಆಗಲಿ ಆಗೋದಾದರೆ ಇಟ್ಕೊಳ್ಳಿ. ದೊಡ್ಡ ದೊಡ್ಡ ಮನೆಗಳು, ಊರ ಕಡೆ ಹಳ್ಳಿ ಕಡೆ ಮನೆಗಳಾದರೆ ಒಂದು ಸ್ಟೋರೇಜ್ಗೆ ಅಂತ ಅಂದ್ಬಿಟ್ಟು ಅಟ್ಟಗಳಿರುತ್ತೆ, ಅಥವಾ ಒಂದು ಎಕ್ಸ್ಟ್ರಾ ರೂಮ್ ಇರುತ್ತೆ, ಮತ್ತು ಒಂದು ಕೊಟ್ಟಿಗೆ ಅಂತ ಮಾಡಿರ್ತಾರೆ, ಅದರಲ್ಲೂ ಕೂಡ ಸ್ಟೋರೇಜ್ಗೋಸ್ಕರ ಎಲ್ಲ ಜಾಗ ಮಾಡ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ಅಯ್ಯೋ ಒಂದು ಜಾಗದಲ್ಲಿ ಬಿದ್ದಿರಲಿ, ಯಾವಾಗಲೂ ಒಂದು ಸಲ ಅನುಕೂಲ ಆಗಬಹುದು, ಉಪಯೋಗಕ್ಕೆ ಬರ್ಬೋದು ಅಂತ ತುಂಬಿರ್ತಾರೆ. ಓಕೆ, ಪರವಾಗಿಲ್ಲ. ಅಯ್ಯೋ ಇರೋದೇ ಸಿಟಿ ಕಡೆ ಇಷ್ಟಿಷ್ಟಗಲ ಮನೆಗಳು, ಅದರಲ್ಲಿ ಕಾಲು ಹಾಕಿದರೆ ಕೈಗೆ ಹಾಕೋಕ್ಕೆ ಜಾಗ ಇಲ್ಲ, ಕೈ ಹಾಕಿದರೆ ಕಾಲು ಹಾಕೋಕ್ಕೆ ಜಾಗ ಇರೋಂಥದ್ದು. ಇಷ್ಟೊಂದೆಲ್ಲ ತುಂಬಿಕೊಂಡ್ರೆ ಹಿಂಸೆ ಅನಿಸುತ್ತೆ ನಿಜವಾಗ್ಲೂ. ನಮ್ಮ ನಮ್ಮ ಅಮ್ಮಂದಿರಿಗೆ, ನಮ್ಮ ಲೇಡೀಸ್ಗಳಿಗಂತೂ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನೀವು ನೋಡಿ, ಇದರಿಂದ ನಿಜವಾಗ್ಲೂ ಯೂಸ್ ಆಗ್ತಿದೆಯಾ, ಈ ವಸ್ತು ನಮಗೆ ಬೇಕಾ, ಈ ವಸ್ತು ಇಲ್ಲಿರೋದ್ರಿಂದ ಒಂದು ಲಕ್ಷಣ ಬರ್ತಾ ಇದೆಯಾ, ಮತ್ತು ಜೊತೆಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಇದನ್ನು ನಾನು ಎಷ್ಟರ ಮಟ್ಟಿಗೆ ಮ್ಯಾನೇಜ್ ಮಾಡಬಲ್ಲೆ.
ಅದು ಆವಾಗಿದ್ದರೆ ಮಾತ್ರ ಅದನ್ನು ಅಲ್ಲಿ ಇಟ್ಕೊಳ್ಳಿ. ಇಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಬೇಡ ಅಂತ ಅಂದರೆ ಇಡಕ್ಕೆ ಹೋಗ್ಬಿಡಿ, ಹಾಕ್ಬಿಡಿ, ರದ್ದಿಗೆ ಹಾಕ್ಬಿಡಿ, ತೆಗೆದ್ಬಿಡಿ. ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಮೈಂಡು ನಿಜವಾಗ್ಲೂ. ತಿಂಗ್ಳಿಗೆ ಒಂದು ಸಲನಾದರೂ ಈ ರೀತಿ ಸ್ವಲ್ಪ ಕ್ಲೀನಿಂಗ್ ಅನ್ನೋದು ಮಾಡ್ಕೋತಾ ಇರಿ. ಇದರಿಂದ ಮನೇನೂ ಕ್ಲೀನ್ ಆಗ್ತದೆ, ನಮಗೆ ಬರ್ಡನ್ ಆಗೋದಿಲ್ಲ. ಯಾವತ್ತೋ ಒಂದು ದಿವಸ ಈಗ ವರಮಹಾಲಕ್ಷ್ಮಿ ಹಬ್ಬ ಶುರುವಾಗ್ತಾ ಇದೆ, ಒಬ್ಬೊಬ್ಬರು ಆರು ತಿಂಗಳಿಂದ ಮನೆ ಕ್ಲೀನ್ ಮಾಡಿರೋದಿಲ್ಲ. ಎಲ್ಲರೂ ಇರ್ತಾರೆ ಅಂತ ಅನ್ಕೋಬೇಡಿ, ಇರ್ತಾರೆ ಕೆಲವೊಬ್ಬರು. ಒಂದು ವಾರ ಇಟ್ಕೊಂಡು ಕುತ್ಕೊಳ್ಳೋದು, ಮತ್ತೆ ಕಾಯಿಲೆ ತಪ್ಪೋದು, ಅಯ್ಯೋ ದೇವರೇ ನೋಡೋಕ್ಕಾಗೋದಿಲ್ಲ ಅಷ್ಟು ಸಾಕು ಅಂತ ಅವರವರ ಅನಿಸಿಕೆ. ನಿಮಗೆ ಅದೇ ರೀತಿ ಲೈಫ್ ಸ್ಟೈಲ್ ಇಷ್ಟ ಅಂತಂದರೆ ಓಕೆ, ಪರವಾಗಿಲ್ಲ. ನಿಜ ಹೇಳ್ತಿದ್ದೀನಿ, ಒಂದು ನಲ್ವತ್ತೈದು ನಲ್ವತ್ತು ದಾಟ್ತು ಅಂದರೆ ಮ್ಯಾನೇಜ್ ಮಾಡೋಕ್ಕೆ ನಮಗಷ್ಟು ಎನರ್ಜಿ ಇರೋದಿಲ್ಲ, ಮತ್ತು ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಆಮೇಲೆ ಬಿಸಾಡಲಿಕ್ಕೂ ಕೂಡ ಮನಸ್ಸಾಗೋದಿಲ್ಲ, ಅಯ್ಯೋ ನಾವು ಇಷ್ಟೊಂದು ಹಣ ಕೊಟ್ಟು ತೊಗೊಂಡಿದ್ವಿ ಬಿಸಾಡಬೇಕಲ್ಲ ಅಂತ ಅನಿಸುತ್ತೆ. ಇದ್ದ ಮನೆಯಲ್ಲಿ ಮೊದಲಿದ್ದ ಮನೆಯಲ್ಲಿ ತುಂಬ ಟೆನ್ ಬೈ ಫಿಫ್ಟೀನು ಯೋಚನೆ ಮಾಡಿ, ಊರ ಕಡೆ ಬೆಡ್ರೂಮು ಕೂಡ ಅಷ್ಟು ಚಿಕ್ಕದಿರೋದಿಲ್ಲ. ಅಷ್ಟು ಮನೆಯಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ತುಂಬಿಕೊಂಡ್ರೂ ಕೂಡ ತುಂಬ ಕಷ್ಟ ಆಗ್ತಿತ್ತು ಜೀವನ ಮಾಡೋ. ತುಂಬ ಅಂದರೆ ತುಂಬ. ಊಟಕ್ಕೆ ಕುತ್ಕೊಂಡಾಗಂತೂ ಜಾಗನೇ ಇರ್ತಿದ್ದಿಲ್ಲ. ನಮ್ಮ ಮಕ್ಳುಗಳು ಜಗಳ ಆಡೋರು, ನೀನು ಹೊತ್ತು ನೀನು ಹೊತ್ತು ಅಂದ್ಕೊಂಡು. ಆ ಥರದಲ್ಲೆಲ್ಲ ಜೀವನ ಮಾಡ್ಕೊಂಡು ಬಂದಿರೋಳಿಗೆ ನನಗೆ ಹಾಗನ್ಸುತ್ತೆ, ಸ್ವಲ್ಪ ಓಪನ್ ಇದ್ದರೆ ಒಂದು ಸ್ವಲ್ಪ ಉಸಿರಾಡ್ಬೋದು ಅಂತ ಅನಿಸುತ್ತೆ. ಇನ್ನೊಂದು ಫ್ರೆಂಡ್ ಮನೆಗೆ ಹೋಗಿದ್ದೆ, ಇನ್ನೊಂದು ಹೇಳ್ತೀನಿ ಇದ್ರ ಜೊತೆನೇ, ಅದೊಂದು ಹೇಳಿ ವಿಡಿಯೋ ಮುಗಿಸ್ತೀನಿ. ತುಂಬ ಒಳ್ಳೆ ಮನೆ, ಒನ್ ಬಿ ಎಚ್ ಕೆ. ಈಗ ತಾನೇ ಮಸ್ತು ಒಂದು ಬಿಲ್ಡಿಂಗ್ನಲ್ಲಿ ಮನೆ ಸಿಕ್ಕಿದೆ. ಕಿಟಕಿ ಎಲ್ಲನೂ ಬಂದ್ ಮಾಡಿಬಿಟ್ಟಿದ್ದಾರೆ ಫುಲ್ಲು. ಅದು ನೆಟ್ ಬರುತ್ತಲ್ಲ, ಮಸ್ಕಿಟೋ ನೆಟ್ಟು, ಆ ಥರದ್ದೊಂದು ಸ್ವಲ್ಪ ಹೆವಿಯಾಗಿ ಪ್ಲಾಸ್ಟಿಕ್ ಇರುವಂಥದ್ದು ನೆಟ್ ತೆಗೆದು ಫುಲ್ಲು ವಿಂಡೋ ಬಂದ್ ಮಾಡಿದ್ದಾರೆ. ಸೇಮ್ ಅದೇ ರೀತಿಯಲ್ಲಿ ಎಲ್ಲ ವಿಂಡೋಗಳೆಲ್ಲ ಬಂದ್ ಮಾಡಿದ್ದಾರೆ. ಒಳಗಡೆ ಬಾಗಿಲು ತೆಗೆದ ತಕ್ಷಣ ಒಂಥರ ಸ್ಮೆಲ್ ಬಂದ್ಬಿಡ್ತು. ನಾನು ಹೇಳಿದೆ, ಇಷ್ಟು ದೊಡ್ಡ ಬಿಲ್ಡಿಂಗ್ನಲ್ಲಿ ಇದ್ಕೊಂಡು ಇಷ್ಟು ದೊಡ್ಡ ದೊಡ್ಡ ಕಿಟಕಿ ಇದೆ, ಯಾಕೆ ಒಂಥರ ಒಂಥರ ಉಸಿರು ಕಟ್ತಾಗ ಈಗ ನೋಡಿ ತುಂಬ ದಿವಸದಿಂದ ಬಾಗಿಲು ಬಂದಿದ್ದರೆ ಮನೆ ಒಳಗಡೆಯಿಂದ ಒಂಥರ ವಾಸನೆ ಬರುತ್ತಲ್ಲ, ಆ ರೀತಿ ಬಂತು. ನಾನಂದೆ ಯಾಕೆ ವಿಂಡೋ ಬಂದ್ ಮಾಡ್ಕೊಂಡಿದ್ರೆ ಇಷ್ಟು ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರ್ತಾಯಿದೆ. ಅವ್ರು ಹೇಳಿದರು, ಅಯ್ಯೋ ಯಾರು ಕ್ಲೀನ್ ಮಾಡ್ತಾರೆ ರೀ, ರಸ್ತೆ ಅಂದರೆ ರೋಡ್ ಹತ್ರ ಇರೋದ್ರಿಂದ ಫುಲ್ಲು ಡಸ್ಟ್ ಪೌಡ್ರು ಪೌಡ್ರು ಥರ ಮನೆಯೆಲ್ಲ ಧೂಳಾಗಿರುತ್ತೆ, ಎನಿ ಟೈಮ್ ಕ್ಲೀನ್ ಮಾಡಬೇಕು ಅಂತ. ಅಷ್ಟು ಕೂಡ ಅಲಸಿ ಹಾಕಬಾರ್ದು. ನಾನು ಮೊದಲು ಸ್ಟಾರ್ಟಿಂಗ್ನಲ್ಲಿ ಹೇಳಿದೆ, ರಿಸ್ಕ್ ಮಾಡ್ಕೋಬೇಡಿ ಜೀವನ ಅಂತ. ಅತಿಯಾಗಿ ಈ ಥರನೂ ಉಸಿರು ಕಟ್ಟಂಗೆ ಮಾಡ್ಕೋಬೇಡಿ. ಈಗ ನಮಗೆ ಜಿ ನಮಗೆ ಆರೋಗ್ಯಕ್ಕೆ ಗಾಳಿ ಬೆಳಕು ತುಂಬಾ ಇಂಪಾರ್ಟೆಂಟು. ಅಲ್ಲಿ ಡಸ್ಟ್ ಬರ್ತದೆ ಅಂತ ನೀವು ವಿಂಡೋನೇ ಬಂದ್ ಮಾಡಿದ್ರೆ ಒಂಥರ ಸ್ಮೆಲ್ ಬರುತ್ತೆ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಬೆಳಕು ಬರಲಿಲ್ಲ ಅಂದರೆ ಏನೇನೋ ಇದು ಈಗ ನೋಡಿ ಕಾಕ್ರೋಚಸ್ ಬರ್ತದೆ, ಇನ್ನು ಏನೇನೋ ಹುಳಗಳು ಅವೆಲ್ಲ ಬರ್ತದೆ. ಒಳ್ಳೆ ಗಾಳಿ ಬೆಳಕು ಬಂದರೆ ಒಂಥರ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನೆಯೂ ಕೂಡ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತಲ್ವರ. ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ಇದು ಇಲ್ಲಿ ಪರವಾಗಿಲ್ಲ, ಅದು ನೆಟ್ ಹಾಕಿದಿರಲ್ಲ, ಅದು ಇಷ್ಟು ತುಂಬ ಚಿಕ್ಕ ಚಿಕ್ಕ ಕಣ್ಣಿರೋದು ಹಾಕಿದರು, ಧೂಳು ಬರದೇ ಇರೋ ರೀತಿಯಲ್ಲಿ. ನಾನು ಹೇಳಿದೆ, ಸ್ವಲ್ಪ ದೊಡ್ಡದಾಗಿ ಬೇಕಾದ್ರೆ ಹಾಕಿ, ಅಥವಾ ಬೇರೆ ಥರ ನಿಮಗೆ ಬೇಕಾದ ಅಂದರೆ ಜಾಸ್ತಿ ಗಾಡಿಗಳು ಓಡಾಡೋ ಟೈಮ್ನಲ್ಲಿ ಬಂದ್ ಮಾಡ್ಕೊಂಡು, ಮತ್ತು ನೀವು ರಾತ್ರಿ ಹೊತ್ತೆಲ್ಲ ಮತ್ತು ನ ಶಾಂತಿ ಇರೋ ಟೈಮ್ನಲ್ಲಿ ಓಪನ್ ಮಾಡೋ ರೀತಿಯಲ್ಲಿ ಹಾಕಿಸ್ಕೊಳ್ಳಿ. ಏ ಇಷ್ಟು ಬಂದ್ ಮಾಡಿಕೊಂಡ್ರೆ ಅಯ್ಯೋ ನಮಗೆ ಕಿಟಕಿನೇ ಇರೋದಿಲ್ಲ, ನಮ್ಗೆ ಒಂದೊಂದು ಮನೆಗಳಲ್ಲಿ ಅಂತೂ ಬಯಸ್ತಾ ಇರ್ತಾರೆ, ನಿಮ್ಗೆ ಇಷ್ಟು ಒಳ್ಳೆ ಕಿಟಕಿ ಕೊಟ್ಟರು ಕೂಡ ಈ ರೀತಿ ಬಂದ್ ಮಾಡ್ಕೊಂಡಿದ್ದೀರಲ್ಲ, ಏನು ಕ್ಲೀನಿಂಗ್ ಏನು ವಾರಕ್ಕೊಮ್ಮೆ ಕ್ಲೀನ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ ಅಂತ ಹೇಳಿದೆ ನಾನು. ಅಂದರೆ ಒಂದು ಪ್ರೀತಿಯಿಂದ ಹೇಳಿದೆ, ಅವರು ಎಷ್ಟರ ಮಟ್ಟಿಗೆ ತೊಗೊಂಡಿರ್ತಾರೆ ಗೊತ್ತಿಲ್ಲ. ಅಂದರೆ ನನಗೆ ಹೇಳೋಣ ಅಂತ ಅನ್ನಿಸ್ಬಿಡುತ್ತೆ, ಅಂದರೆ ಹರ್ಟ್ ಆಗಂಗೆ ಅಂತೂ ನಾನು ಯಾರಿಗೂ ಹೇಳೋದಿಲ್ಲ. ಅಟ್ಲೀಸ್ಟ್ ನಾನು ಹೇಳೋದ್ರಿಂದ ಅವ್ರು ಚೇಂಜ್ ಮಾಡಿಕೊಂಡ್ರೆ ಒಂದು ಒಳ್ಳೆಯದು ಚೇಂಜಸ್ ಆಗುತ್ತಲ್ಲ, ಹಾಗೆ ನನ್ನ ಅನಿಸಿಕೆ ಹಾಗಂತ ಹೇಳಿದೆ. ನೋಡಿ, ಇಷ್ಟು ಕೂಡ ಸೋಂಬೇರಿತನ ಮಾಡಬೇಡಿ. ಅಂದರೆ ಇರೋ ಕಿಟಕಿನ ಧೂಳು ಬರುತ್ತೆ ಅಂತ ಅಂದ್ಬಿಟ್ಟು ಒಚ್ಕೊಂಡು ಕೂಡ ಸೋಂಬೇರಿತನ ಮಾಡಬೇಡಿ. ಮತ್ತು ಇರೋದೆಲ್ಲ ತುಂಬ್ಕೊಂಡು ಜಾತ್ರೆ ಥರನೂ ಮಾಡ್ಕೋಬೇಡಿ. ಹೀಗೆ ನಮ್ಮ ಲೈಫು ಒಂಥರ ಈಸಿಯಾಗಿ ನಡಿಬೇಕು ಅಂದರೆ ಕೆಲವೊಂದು ಒಂದು ಸಿಂಪಲ್ ಸಿಂಪಲ್ ಟಿಪ್ನ ಫಾಲೋ ಮಾಡಬೇಕಾಗ್ತದೆ. ಅಂದರೆ ನಿಮಗೆ ಗೊತ್ತಾಗ್ತದೆ, ನಮಗೆ ಗೊತ್ತಾಗ್ತದೆ ಇದು ಸರಿ ಇದು ತಪ್ಪು, ನಮ್ಮ ಪ್ರತಿನಿತ್ಯ ಅಯ್ಯೋ ಇದರಿಂದ ತುಂಬ ಹಿಂಸೆ ಆಗ್ತಾಯಿದೆ, ಬೇಡ ಅದು, ಇದರಿಂದ ಖುಷಿ ಆಗ್ತಾಯಿದೆ ಇರಲಿ ಅದು ಅಲ್ವ್ರಾ. ಹಾಗಾಗಿ ನಿಮಗೆ ಹೆಂಗೆಲ್ಲ ಮ್ಯಾನೇಜ್ ಮಾಡ್ಬೋದು ಈಸಿಯಾಗಿ, ಹಾಗೆ ನಿಮ್ಮ ಮನೆಯಲ್ಲೇ ನಿಮ್ಮ ಮನೆ ವಾತಾವರಣನ ನೀವೇ ಸೃಷ್ಟಿ ಮಾಡ್ಕೊಳ್ಳಿ, ಬೇರೆ ಯಾರೂ ಬರೋದಿಲ್ಲ. ಯಾವಾಗಲೂ ವರ್ಷಕ್ಕೊಂದ್ಸಲ ಬರೋ ನೆಂಟರು, ವಾವ್ ಎಷ್ಟು ಚೆನ್ನಾಗಿದೆ ರೀ ನಿಮ್ಮ ಮನೆ, ಎಷ್ಟು ಚೆನ್ನಾಗಿದೆ ನಿಮ್ಮ ಕಿಚನು ಅನ್ನುವಂಥವ್ರು ಎನಿ ಟೈಮ್ ಬರೋಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ನಾವೇ ಕ್ಲೀನ್ ಮಾಡಬೇಕು, ನಾವೇ ಆ ಮನೆಯಲ್ಲಿ ಇರೋದು. ಹಾಗಾಗಿ ಅಂದರೆ ಹಂಗೆ ಅಂದ್ಬಿಟ್ಟು ಗಲೀಜು ಮಾಡ್ಕೊಳ್ಳಿ ಅಂತ ಎಲ್ಲ, ಯಾಕೆಂದರೆ ಅದು ಅದು ಕೂಡ ಇದು ಫುಲ್ ಕೆಟ್ಟದ್ದು. ಅಂದರೆ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಲೈಫ್ನ ಒಂದು ಸ್ವಲ್ಪ ಈಸಿಯಾಗಿ ನಿರೂಪಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಬೇರೆ ಯಾರೂ ಬರೋದಿಲ್ಲ. ಇಷ್ಟಿತ್ತು ವಿಡಿಯೋ, ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಸ್ತೆ.